Hi everyone, Shan are watching Shop Blue Heart YouTube channel in Davanagere. ಬನ್ನಿ ವೀಕ್ಷಕರೇ, ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ದಾವಣಗೆರೆಯಲ್ಲಿ ಇದೇ ಜಯದೇವ್ ಸರ್ಕಲ್ನಲ್ಲಿ ಜವಾಹರ್ ಬಾಲ್ ಮಂಚ್ ವತಿಯಿಂದ ಈ ಒಂದು ನಶಾಮುಕ್ತ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ಸಿನ ಎಲ್ಲ ಮುಖಂಡರು, ಅದೇ ತರ ಜವಾಹರ್ ಬಾಲ್ ಮಂಚಿನ ಒಂದು ಮುಖಂಡರುಗಳು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಸಿದ್ಧಗಂಗನ ಸ್ಕೂಲಿನ ಒಂದು ಐನೂರಿಂದ ಆರ್ನೂರು ಮಕ್ಕಳು ಕೂಡ ಈ ಒಂದು ರ್ಯಾಲಿ ಮಾಡುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಲಿ ಅಂತ ಈ ಒಂದು ಆ, ಮಕ್ಕಳು ಕೂಡ ಕೈ ಜೋಡಿಸಿದ್ದಾರೆ. ಅದೇ ತರ ಈ ಒಂದು ಕಾರ್ಯಕ್ರಮ ಚೆನ್ನಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ನೆಕ್ಸ್ಟ್ ವಿಡಿಯೋ ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you very much. ಅದೇ ತರ ಈ ಒಂದು ಕಾರ್ಯಕ್ರಮದಲ್ಲಿ ದಿನೇಶ್ ಶೆಟ್ಟರ್ ಕೂಡ ಬಂದರೆ ಮಾತಾಡ್ಸೋಣ. ಸರ್ ಸರ್ ನಮಸ್ತೆ.
ನಮಸ್ತೆ.
ಆ, ಈ ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀರಿ?
ಇವತ್ತು ಮಕ್ಕಳಿಗೆ ಹಾನಿಕರವಾದಂತ ಡ್ರಗ್ಸ್ ದೇಶದಲ್ಲಿ ಬ್ಯಾನ್ ಇದೆ. ಆದ್ರೂ ಇಲ್ಲಿಗಲ್ ಆಗಿ ಕೆಲವರೆಲ್ಲ ಮಾಡ್ತಾ ಇದ್ದಾರೆ. ಕೆಲ ರಾಜ್ಯಗಳಿಂದ ಬರ್ತಾ ಇದೆ, ಕೆಲವು ಹೊರದೇಶಗಳಿಂದ ಬರ್ತಾ ಇದೆ. ಅದ್ರ ವ್ಯಾಪಾರ ನಡೀತಾ ಇದೆ. ಮಕ್ಕಳಿಗೆ ಅದರಿಂದ ಅನಾರೋಗ್ಯದ ಬಗ್ಗೆ ನಾವು ತಿಳಿ ಹೇಳುವಂತ ಕಾರ್ಯಕ್ರಮ ಇವತ್ತು ನಮ್ಮ ಜವಾಹರ್ಲಾಲ್ ಮಂಚ್ ವತಿಯಿಂದ ನಡೀತಾ ಇದೆ. ಮಕ್ಕಳು ಯಾವ ಕಾರಣಕ್ಕೂ ಡ್ರಗ್ಸ್ ತಗೋಬಾರ್ದು. ತಮ್ಮ ಫ್ಯೂಚರ್ ಅನ್ನ ಮಾಡ್ಕೋಬೇಕು ಅಂದ್ರೆ ಸ್ಪೋರ್ಟ್ಸ್, ಕಲ್ಚರಲ್, ವಿದ್ಯಾಭ್ಯಾಸದ ಗಮನ ಕೊಡ್ಬೇಕು. ಇಂಥ ಯಾರ ಡ್ರಗ್ಸ್ ತಂದು ಕೊಟ್ರೆ ಇನ್ಫಾರ್ಮೇಶನ್ ಕೊಡ್ಬೇಕು ಹೆಡ್ ಮಾಸ್ಟರ್ಗೆ. ಹಾಗೂ ನಮ್ಮಂತ ಯಾರು ನಮ್ಮ ಯುವಕ ಜವಾಹರ್ಲಾಲ್ ಮಂಚದ ಕಾರ್ಯಕರ್ತರಿಗೆ ಹೇಳಿದ್ರೆ ತಕ್ಷಣ ಪೊಲೀಸರಿಗೆ ಹೇಳಿ ಈ ಡ್ರಗ್ಸ್ ಅನ್ನ ಇನ್ ಯಾವ ಕಾರಣಕ್ಕೂ ಯಾರು ತಗೋಬಾರ್ದು ಅಂತ ಈ ಒಂದು ದಿನದ ಮೂಲಕವಾಗಿ ಇವತ್ತು ಡ್ರಗ್ಸ್ ವಿರೋಧಿ ದಿನ ಇದನ್ನ ಆಚರಿಸ್ತಿರುವಂತ ನಾವುಗಳು ಮಕ್ಕಳಿಗೆ ತಿಳಿ ಹೇಳುವಂತ ಕಾರ್ಯಕ್ರಮ ಜವಾಹರ್ಲಾಲ್ ಮಂಚ್ ವತಿಯಿಂದ ನಡೀತಾ ಇದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಅಂಗವಿಂಗದು ಅದನ್ನ ನಡೆದ ಅಭಿನಂದನಾರ್ಹ. ಮಕ್ಕಳು ಅದನ್ನು ತಿಳ್ಕೊಂಡು ಇನ್ಮೇಲೆ ಯಾವ ಕಾರಣಕ್ಕೂ ಡ್ರಗ್ಸ್ ಮುಟ್ಟ ಅಂತ ವಿಷಯಕ್ಕೆ ಹೋಗಬಾರ್ದು. ಆ ಡ್ರಗ್ಸ್ ಯಾರ ಕೊಟ್ರೆ ಅವ್ರ ಬಗ್ಗೆ ಕಂಪ್ಲೇಂಟ್ ಕೊಡ್ಬೇಕು. ಯಾರ ತಗೊಳ್ಳೋರಿದ್ರೆ ಅವ್ರಿಗೂ ಕೂಡ ನಾವು ಮಾಹಿತಿ ತಿಳಿಸೋದ್ರ ಮೂಲಕವಾಗಿ ಇವತ್ತು ಮಕ್ಕಳಿಗೆ ಡ್ರಗ್ಸ್ ನ ವಿಷಕಾರಿ ಯಾವ ರೀತಿ ನಮ್ಮ ಜೀವನ ಹಾಳು ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳಿ ಹೇಳ್ಬೇಕು ಅಂತ ಇವ್ರು ಜವಾಹರ್ಲಾಲ್ ಮಂಚಿಂದ ಮಾಡ್ತಾರೆ. ಇವ್ರಿಗೆ ಅಭಿನಂದನೆಗಳು.
Thank you very much.
Davanagere Jawahar Bal Manch ವತಿಯಿಂದ ಇವತ್ತು ರಾಜ್ಯಾದ್ಯಂತ ಏನ್ ನಾವು ಮಾದಕ ವಸ್ತುಗಳು ನಿಷೇಧ ಆಗಿದೆ, ಆದ್ರೆ ಇಲ್ಲಿಗಲಾಗಿ ಇವತ್ತು ಶಾಲಾ ಕಾಲೇಜ್ ಆವರಣ ಅಕ್ಕಪಕ್ಕದಲ್ಲಾಗ್ಲಿ ಎಲ್ಲ ರಾಜ್ಯದ ಮೂಲೆ ಮೂಲೆಯಲ್ಲಿ ಇವತ್ತು ಅನಧಿಕೃತವಾಗಿ ಇವತ್ತು ಮಾರಾಟ ಆಗ್ತಾ ಇದೆ. ಈ ಶಾಲಾ ಮಕ್ಕಳು, ಸಿದ್ಧಗಂಗಾ ಶಾಲಾ ಮಕ್ಕಳು ಸರಿಸುಮಾರು ಒಂದು ಸಾವಿರ ಮಕ್ಕಳು ಇವತ್ತು ಜಯದೇವ್ ಸರ್ಕಲ್ ಅಲ್ಲಿ ಸೇರಿ ಈ ಒಂದು ಮಾದಕ ವಸ್ತುಗಳು ನಿಷೇಧ ಮಾಡಿರೋದನ್ನ, ಇಲ್ಲಿಗಲ್ ಮಾಡ್ತಿರೋದನ್ನ ತಡೆಗಟ್ಟಿಸ್ಬೇಕು. ಯಾವುದೇ ತರದ ಮಾಹಿತಿ ಕೊಟ್ರೆ ಅದು ನಮ್ಮ ಬಾಲ್ಮಂಚ್ ವತಿಯಿಂದ ನಾವು ಕೂಡ ಅದನ್ನ ಆ, ಪ- ಸಂಬಂಧಪಟ್ಟ ಅಧಿಕಾರಿಗಳಿಗೆ, ನಮ್ಮ ನಾಯಕರ ಅವರ ಮಾರ್ಗದರ್ಶನದಲ್ಲಿ ಅದನ್ನ ಅವರಿಗೆ ಸೆರೆ ಹಿಡಿಯುವಂತ ಕೆಲಸ ಮಾಡಿಸೋಕೆ ನಾವು ಪ್ರಯತ್ನ ಪಡ್ತೀವಿ. ಇವತ್ತು ತಾವೆಲ್ಲ ನೋಡ್ತಿರ್ಬೋದು, ಅನೇಕ ವಿದ್ಯಾರ್ಥಿಗಳು ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಅವರಿಗೆ ಮಾಹಿತಿ ಇಲ್ಲ. ಈ ದುಡ್ಡಿನ ಆಮಿಷಗೋಸ್ಕರ ಇವತ್ತು ಅನೇಕ ಮಾದಕ ವಸ್ತುಗಳನ್ನ ಮಕ್ಕಳಿಗೆ ಅವರಿಗೆ ಬೇರೆ ಬೇರೆ ತರದ ಮ- ತಪ್ಪು ಮಾಹಿತಿಯನ್ನು ಕೊಟ್ಟು ಸೇವನೆ ಮಾಡಕ್ಕೆ ಒಂದು ಮಾರ್ಗ ಮಾ- ಕೊಡ್ತಾ ಇದ್ದಾರೆ. ಆದ್ರೆ ಬಾಲ್ ಮಂಚ್ ವತಿಯಿಂದ ರಾಜ್ಯಾದ್ಯಂತ ಇದನ್ನ ಕಡೆಗಣಿಸಕ್ಕೆ ಕಾಂಗ್ರೆಸ್ಸಿನ ಒಂದು ಮಹತ್ವದ ವಿಂಗು, ಮಕ್ಕಳಿಗೋಸ್ಕರ ಕೆಲಸ ಮಾಡುವಂತ ಒಂದು ಸಂಘಟನೆ ಬಾಲ್ ಮಂಚ್ ವತಿಯಿಂದ ಇವತ್ತು ನಾವು ರಾಜ್ಯಾದ್ಯಂತ ಇದನ್ನ ಮುಂದುವರಿಸ್ತೀವಿ.
ಕಾಂಗ್ರೆಸ್ ಫಂಕ್ಷನ್
ಇವತ್ತು ದಾವಣಗೆರೆಯ ಮಧ್ಯ ಕರ್ನಾಟಕದಲ್ಲಿ ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸೋಕೆ ನಮ್ಮ ನಾಯಕರಾದ ದಿನೇಶ್ ಕೆ ಶೆಟ್ಟಿ ಸಾಹೇಬರು, ಜಿಲ್ಲಾಧ್ಯಕ್ಷರಾದ ಜಿಕ್ರಿಯಾ ಅವರು, ರಾಜ್ಯದ ಎಲ್ಲ ಪದಾಧಿಕಾರಿಗಳು ಸೇರಿ ನಮ್ಮ ಎಲ್ಲ ಮಹಿಳಾ ಘಟಕದ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ.
ಸಿದ್ಧಗಂಗಾ ಸ್ಕೂಲ್ ಹೆಣ್ಮಕ್ಳೆಲ್ಲ ಸಿದ್ಧಗಂಗಾ ಸ್ಕೂಲ್
ಸಿದ್ಧಗಂಗಾ ಶಾಲೆ ಎಲ್ಲ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ, ಶಿಕ್ಷಕರಿಗೆ, ಎಲ್ಲ ಮುಖ್ಯೋಪಾಧ್ಯಾಯರಿಗೆ, ಅಲ್ಲಿನ ಸಂಸ್ಥೆಯ ಎಲ್ಲ ಅಧಿಕಾರಿಗಳಿಗೆ ನಾನು ನಮ್ಮ ಜವಾಹರ್ ಬಾಲ್ ಮಂಚದಿಂದ ಕೃತಜ್ಞತೆ ಸಲ್ಲಿಸ್ತೀನಿ ನಿಮ್ಮ ಮುಖಾಂತರ.
ಪ್ರಾಂಶುಪಾಲರಿಗೆ.
ನಮಸ್ಕಾರ.
ಒಂದು ವೀಕ್ಷಕರು, ಅದೇ ತರ ಆ, ಸಿದ್ಧಗಂಗಾ ಸ್ಕೂಲಿನ ಶಿವಣ್ಣ ಸರ್ ಕೂಡ ಇದ್ದಾರೆ, ಅವ್ರ ಜೊತೆಗೆ ಮಾತಾಡೋಣ. ಆ, ಸರ್ ನಮಸ್ತೆ.
ನಮಸ್ತೆ
ಆ, ಈ ಒಂದು ಮ, ಸಂದರ್ಭದಲ್ಲಿ ಏನು ಹೇಳಕ್ ಇಷ್ಟಪಡ್ತೀರಿ sir?
Sir. ಈಗ ಈ ಇತ್ತೀಚೆಗೆ ನಾನು ನೋಡ್ತಾ ಇದ್ದಂಗೆ ಚಿಕ್ಕ ಚಿಕ್ಕ ಅಂದ್ರೆ ಅಂಡರ್ ಏಜ್ ಮಕ್ಕಳೆಲ್ಲ ಈ ಮಾದಕ ವ್ಯ- ವಸ್ತು ವ್ಯಸನಿಗಳಾಗ್ತಾ ಇದ್ದಾರೆ. ಇವರಿಗೆ ಮುಂದೆ ಫ್ಯೂಚರ್ ಇಂಡಿಯಾ ಏನಾಗುತ್ತೆ ಅನ್ನೋದೇ ಆ, ಒಂಥರ ಭಯ ಅನ್ನಿಸ್ತಾ ಇದೆ ನಮ್ಗೆ ಈಗ. ಆ, ಮೊದ್ಲೇ ಇಂಡಿಯಾ ತುಂಬಾ ಸ್ಟ್ರಾಂಗ್ ಅಂತ ಅನ್ಕೊಳ್ತಾ ಇದ್ವಿ, ಆದ್ರೆ ಈಗ ಬಹಳಷ್ಟು ಅಂಡರ್ ಏಜ್ ಮಕ್ಕಳೆಲ್ಲ ಮಾದಕ ವ್ಯಸನಿಗಳಾಗಿ ಫ್ಯೂಚರ್ ಇಂಡಿಯಾಗೆ ತುಂಬಾ ಕಷ್ಟ ಇದೆ ಅಂತ ಅನ್ಸ್ತಾ ಇದೆ. ಈಗ ಈ ಸರ್ಕಾರ ಇದ್ ನಿಟ್ಟಿನಲ್ಲಿ ಯೋಚನೆ ಮಾಡಿ ಈ ಮಾದಕ ವಸ್ತುನ ಬ್ಯಾನ್ ಮಾಡ್ಬೇಕು ಅಂತ ಹೇಳಿ ನಾನು ಹೇಳ್ತಿದ್ದೀನಿ sir.
Okay sir, thank you very much. ಬನ್ನಿ ವೀಕ್ಷಕರೇ, ಅದೇ ತರ ಜಿಕ್ರಿ ಅವ್ರು ಕೂಡ ಇದ್ದಾರೆ ನಮ್ಮ ಜೊತೆಗೆ, ಮಾತಾಡ್ಸೋಣ. ಆ, ನಮಸ್ತೆ.
ಸರ್ ನಮಸ್ತೆ,
ಹಾ, ಏನು ಹೇಳಕ್ ಇಷ್ಟಪಡ್ತಾರೆ? ನೀವೆಲ್ಲ ಆರ್ಗನೈಸ್ ಮಾಡಿದರೆ ಈ ಒಂದು ಕಾರ್ಯಕ್ರಮ ಬಹಳ ಚೆನ್ನಾಗಿ ಅನಿಸ್ತು.
ತುಂಬ ಧನ್ಯವಾದಗಳು ಸರ್. ಇವತ್ತಿನ ದಿವಸ ಏನು ಈ ಒಂದು ಸಮಾಜದಲ್ಲಿ ಅತಿ ಹೆಚ್ಚಾಗಿ ವಿದ್ಯಾರ್ಥಿಗಳು ಹಾಗೂ ಒಂದು ಅಂಡರ್ ಏಜ್, ಸರ್ ಹೇಳ್ದಂಗೆ ಅಂಡರ್ ಏಜ್ ಮಕ್ಕಳುಗಳು ಈ ಒಂದು ಮಾದಕ ವಸ್ತುಗಳಿಗೆ ತುಂಬಾ ಮಾರು ಹೋಗ್ತಾ ಇದ್ದಾರೆ.
ಹ್ಮ್
ಅವರಿಗೆ ಮುಂದಿನ ಭವಿಷ್ಯದ ಬಗ್ಗೆ ಏನು ಚಿಂತನೆನೇ ಇಲ್ಲ. ಯಾಕಂದ್ರೆ ಹಿಂದಿನೆಲ್ಲ ಹೇಳ್ತಾ ಇದ್ರು, ಹಿಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಹೇಳ್ಬಿಟ್ಟು. ಆದ್ರೆ ಇವತ್ತಿನ ದಿವಸ ಏನ್ ಹೇಳ್ಬೇಕಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಮಾದಕ ವಸ್ತುಗಳು ಅಂತಂದ್ರೆ ಬರೀ ಅದು ಡ್ರಗ್ಸ್ ಅದು ಇದು ಅಂತಾನೆ ಏನ ಅಂತ ಅಲ್ಲ ಸರ್. ಅದು ತಂಬಾಕಾಗಿರ್ಬೋದು, ಗುಟ್ಕಾ ಆಗಿರ್ಬೋದು, ಬೀಡಿ, ಸಿಗರೇಟು, ಇವೆಲ್ಲವೂ ಇದು ಇದಕ್ಕೆಲ್ಲ ಇದಕ್ಕೆಲ್ಲ ನಾವು ಪೋಷಕರು ಒಂದ್ ರೀತಿಯಿಂದ ಇಂಡೈರೆಕ್ಟ್ ಆಗಿ ಹೊಣೆ ಆಗ್ತಾ ಅಂತ ಅನ್ಕೊಂತೀನಿ ನಾನು. ಯಾಕಂದ್ರೆ ಪೋಷಕರಿಗೆ ಎಲ್ಲ ಗೊತ್ತಿರತ್ತೆ.
ಇದು ಯಾವ್ದು ಮಾಡ್ಬೇಕು, ಯಾವ್ದು ಮಾಡಬಾರ್ದು, ಮಕ್ಕಳ ಮುಂದೆ ಯಾವ್ದು ಮಾಡ್ಬೇಕು, ಯಾವ್ದು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಪೇರೆಂಟ್ಸ್ಗಳು ಇಂಡೈರೆಕ್ಟ್ ಆಗಿ ನಾವು ಹೇಳ್ಕೊಟ್ಟಂಗೆ ಸರ್.
ಅಂದ್ರೆ ಪೇರೆಂಟ್ಸೇ ಕಲಿಸ್ತಾ ಇದ್ದಾರೆ, ಅವ್ರು ಮಾಡಿ. ಹಾ, ಓಕೆ ಓಕೆ
ಈಗ ನಾವೆಲ್ಲ ಅವ್ರ ಮುಂದೆ ಕೂತ್ಕೊಂಡು ಬೀಡಿ ಸಿಗರೇಟ್ ಸೇದ್ರೆ ನಾಳೆ ಮಕ್ಕಳು ಅವರು ಕಲಿತಾರೆ, ನಮ್ಮ ಅಪ್ಪಾಜಿ ಸೇರ್ತಾ ನಾನೇ ಸೇರ್ಬಾರ್ದು.
ಹೌದೌದು ಹೌದೌದು.
ಆಮೇಲೆ ಇತ್ತೀಚೆಗೆ ನೀವು ಟಿವಿ ಜಾಹೀರಾತು, ಪೇಪರ್ ಎಲ್ಲ ಕಡೆ ನೋಡಿರ್ಬೋದು, ದೊಡ್ಡ ದೊಡ್ಡ ಫಿಲ್ಮ್ ಸ್ಟಾರ್ಸ್ಗಳಾಗಿರ್ಬೋದು, ಎಲ್ಲರೂ ಇದೆಲ್ಲ ಇದರಲ್ಲಿ ಇಂಡೈರೆಕ್ಟ್ ಆಗಿ ಸರ್ಕಾರ ಇದಕ್ಕೆ ಒಂದು ಉತ್ತೇಜನ ಕೊಡ್ತಾ ಇದೆ ಅಂತ ಅನ್ಕೊಂತೀವಿ ಸರ್. ಎಲ್ಲ ಕಮರ್ಷಿಯಲ್ ಆಗಿ ತಗೊಂಡ್ಬಿಟ್ಟಿದ್ದಾರೆ, ಎಲ್ಲ ಅಡ್ವರ್ಟೈಸ್ಮೆಂಟ್ ಎಲ್ಲ ದುಡ್ಡಿಗೋಸ್ಕರ ಎಲ್ಲ ಮಾಡ್ತಾ ಇದಾರೆ, ಮಕ್ಕಳ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಇವತ್ತಿನ ದಿವಸ ಜವಾಹರ್ ಬಾಲ್ ಮಂಚ್ ದಾವಣಗೆರೆ ಜಿಲ್ಲಾ ಸಮಿತಿ ವತಿಯಿಂದ ಮಕ್ಕಳಿಗೋಸ್ಕರನೇ, ಮಕ್ಕಳಿಂದಾನೇ ಈ ಒಂದು ಕಾರ್ಯಕ್ರಮವನ್ನು ಮಾಡಿಸಿದ್ದೇವೆ ಸರ್. ಯಾಕಂದ್ರೆ ಮಕ್ಕಳು ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು. ಇವತ್ತಿನ ದಿವಸ ಮಕ್ಕಳೇ ನಾಳೆ ಬಂದು ನಮಗೆ ಹೇಳ್ಬೇಕು, ಅಪ್ಪ ಇವತ್ತು ಸೇದ್ ಸೇದ್ಬಾರ್ದು, ಗುಟ್ಕಾ ತಿನ್ಬಾರ್ದು, ತಂಬಾಕು ತಗೋಬಾರ್ದು, ಮದ್ಯಪಾನ ಮಾಡಬಾರ್ದು, ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳ್ಬಿಟ್ಟು ಮಕ್ಕಳು ನಾಳೆ ನಮಗೆ ಹೇಳ್ಬೇಕು. ಅವಾಗಾದ್ರೂ ನಾವು ಚೇಂಜ್ ಆಗ್ತೀವಿ, ನಾವು ಚೇಂಜ್ ಆದ್ರೆ ನಮ್ಮ ಮಕ್ಕಳು ಚೇಂಜ್ ಆಗ್ತಾರೆ ಸರ್. ಈ ಒಂದು ಥೀಮ್ ಇಟ್ಕೊಂಡ್ಬಿಟ್ಟು ಇವತ್ತು ನಾವು ನಮ್ಮ ಜವಾಹರ್ ಬಾಲ್ ಮಂಚ್ ಎಲ್ಲ ದಾವಣಗೆರೆ ಜಿಲ್ಲಾ ಸಮಿತಿ ಸದಸ್ಯ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು ಎಲ್ಲರೂ ಸೇರ್ಕೊಂಡು, ಅದ್ರ ಜೊತೆಗೆ ಮುಖ್ಯವಾಗಿ ನಮ್ಮ ಸಿದ್ಧಗಂಗಾ ಶಾಲೆಯ ಮುಖ್ಯಸ್ಥರು ಶಿವಣ್ಣ ಸರ್ ಒಂದೇ ಮಾತಿಗೆ ಸೋಷಿಯಲ್ ಸರ್ವಿಸಿಗೆ ಅವ್ರು ಯಾವತ್ತೂ ಎತ್ತಿದ್ದ ಕೈ, ನೀವು ಮಾಡ್ತಾ ಇದ್ದೀರಾ ಆಯ್ತು ಸರ್, ನಮ್ಮ ಕಡೆಯಿಂದ ಇಷ್ಟು ಮಕ್ಕಳು ನಾವು ಕಳಿಸ್ಕೊಡ್ತೀವಿ ಅಂತ ಒಂದೇ ಮಾತಿಗೆ ಹೇಳ್ಬಿಟ್ರು ಸರ್. ಅಷ್ಟು ಒಂದು ಸೋಷಿಯಲ್ ಅವೇರ್ನೆಸ್ ಕ್ರಿಯೇಟ್ ಮಾಡ್ಲಿಕ್ಕೆ ಅವರು ತುಂಬಾ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ತುಂಬಾ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಸರ್. ತುಂಬಾ thanks sir.
Okay sir, thank you very much.